ನಮಸ್ಕಾರ ಕರ್ನಾಟಕ. ನನಗೊಂದು ಡೌಟ್ ಶುರುವಾಗಿದೆ ಗುರು. ಮೇಕಪ್ ಕಿಟ್ ಇಂಪಾರ್ಟೆಂಟಾ, ಊಟ ದಿನಸಿ ಸಾಮಗ್ರಿ ಇಂಪಾರ್ಟೆಂಟ್ ಅನ್ನೋದು ಡೌಟ್ ಆಗ್ಬಿಟ್ಟಿದೆ. ಯಾಕಂದ್ರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ದಿನಸಿ ಸಾಮಗ್ರಿ ಬೇಕಾದಲ್ಲಿ ಒಬ್ರು ಮೇಕಪ್ ಕಿಟ್ನ ಹಿಂಪಡಿಬೇಕು, ಅದು ಯಾರ್ದು ಅಂತ ಇವರು ಕನ್ಸ್ಟ್ರಕ್ಷನ್ ರೂಮಲ್ಲಿ ಹೆಸರು ಹೇಳ್ಬೇಕಾಗುತ್ತೆ. ಎಲ್ಲರೂ ಬಂದು ತನೀಶ್ ಅವ್ರ ಹೆಸರು ಹೇಳ್ತಾರೆ. ಓಕೆ ಗುರು, ತನೀಶ್ ಅವ್ರ ಹೆಸರು ಹೇಳ್ತಾರೆ, ಅದೆಲ್ಲ ಓಕೆ. ತನೀಶ್ ಅವರು ಆ ಮೇಕಪ್ ಕಿಟ್ನ ಹಿಡ್ಕೊಂಡು ತುಂಬಾ ಅಳ್ತಾ ಇರ್ತಾರೆ. ನನಗೊಂದು ಆಶ್ಚರ್ಯ, ಇವರು ಒಬ್ರು ಮೇಕಪ್ ಕಿಟ್ ಹೋಗೋದ್ರಿಂದ ಅಲ್ಲಿರೋ ಒಂದು 8 ಸ್ಪರ್ಧಿಗಳಿಗೆ ಊಟ ಸಿಗುತ್ತೆ. ಊಟ ಇಂಪಾರ್ಟೆಂಟಾ, ಮೇಕಪ್ ಕಿಟ್ ಇಂಪಾರ್ಟೆಂಟಾ? ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ಅಲ್ಲಿರೋ ಇನ್ನೊಂದು 3 ಜನ ಸ್ಪರ್ಧಿಗಳಿದಾರಲ್ಲ ಹೆಣ್ಮಕ್ಳು, ಅವ್ರದನ್ನೇ ಒಂದ್ 2-3 ದಿವಸ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯ್ತಪ್ಪ. ಏನೋ ಜೀವನದಲ್ಲಿ ಏನೋ ಹೋಗೇ ಬಿಡ್ತು, ಏನೋ ಕಳ್ಕೊಂಡೇ ಬಿಟ್ವಿ, ಜೀವ ಬೀರೋ ವಸ್ತು ಹೋದ್ರೇನೆ ಇಲ್ಲಿ ಯಾರು ತಲೆ ಕೆಡಿಸ್ಕೊಳ್ಳೋರಿಲ್ಲ. ಯಾವ್ದೋ ಮೇಕಪ್ ಕಿಟ್ ಹೋಗಿದ್ದಕ್ಕೆಲ್ಲ ಇಷ್ಟೊಂದು ಹತ್ಬಿಟ್ರೆ ಹೆಂಗೆ ಗುರು? ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ಸ್ನೇಹಿತರೆ, ಈ ಒಂದು ಪ್ರೋಮೋ ನೀವೇನಾದ್ರೂ ನೋಡಿದ್ರೆ ನಿಮ್ಗೇನು ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.